ಒಂಜಿ ತೊಡ್ಡೆ ದಿಕ್ಕು ನೀನಿ ತೋಟದ ಬೇಲೆ ಅಂತ ಪುನಗ. ತುಲೆ ಪೊಂಜೋಲು ಬೇಲೆ ಮಲ್ತ ಇತ್ತೆರು ತೋಟದ ಬಲ್ಲಗೆತ್ತದು ಮುದೇಲು ಪಾಡ್ನಾಗ ಕಂಗ್ ಪರ ಕಂಗ್ ಬೂರ್ದಿತ್ತು. ತುಲೆ ಕಂಗ್ ಪಂಡ ಕುರಿದು ಹೋತುಂಡು. ಐಟ್ ಇಡೇಟ್ ಕುಲ್ದಿತ್ತಿನ ಒಂಜಿ ತೊಡ್ಡೆ ದಿಕ್ಕುನ ಇಂತ ಎಂಕುಲು ಪತ್ತದು ಗೂಡುಗು ಪಾಡೊಂದುಲ್ಲ. ಎಂಕಲ್ನ ನಾಂಜದ ಪಿಲಿ ಜಯನ್ನೆ ಬನ್ನಿ ಫೋನ್ ಮಲ್ತೀನಿ. ನಾಂಜದ ಪಿಲಿ ಜಯನ್ನೆ. ಸೊ ಆಂಡ್ ಒಂತೆ ಬೇಲೆ ಪುಣ್ಣನ ಕೆಲೆಂಜಿನ ಉಳಾಯಿ ಪತ್ತು ಪಾಡ್ನ ಆಂಡ್ ಬಾಕಿದ ಪೂರ ಬೇಲೆ ಆಂಡ್ ಮಾತಾಡ. ತುಲೆ ಕೆಲೆಂಜಿಗೆ ಪೆಟ್ಟ ಆಂಡ್ ಲೆಕ್ಕ ಬೇನೆ ಆಂಡ್ ಲೆಕ್ಕ ಬೇಲೆ ಮಲ್ತೊಂದಂಡ ದಾಲ ಮಲ್ಪುಜಿ ಒಂಚ ಕೈಟ್ ದಪ್ಪರ ಆಪುಂಡು. ಕೆಲವು ಮಾತ ಪುಗೆ ಬುಡಿಪೆರ್, ಅವು ಪುಗೆ ಪೂರ ಪಾಡ್ದು ಸೂ ಪಾಡ್ದು ಪೂರ ಮಲ್ಪುವೆರ್. ನಮನ ಅವು ಸೀನ್ ಇಜ್ಜಿ. ಕೆಲೆಂಜಿಲ ಅವುಲು ನಮ್ಮಲೆ ಕಾನೆ. ಕೆಲೆಂಜಿನ ಗುಣದಾದ ಪಂಡ ಒಗ್ಗಟ್ಟಿನಲ್ಲಿ ಬಲವಿದೆ. ಐಕುಲು ಏಪಲ ಒಗ್ಗಟ್ಟಾದೇ ಪೋಂತುಲೆ ರಾಶಿ ರಾಶಿ ಆದ್. ಜಾಗೆ ಮಸ್ತ್ ಕಮ್ಮಿ ಇತ್ತು ನಂಜೆ ತಟ್ಟಿ ಗಿಟ್ಟಿ ದಾಲ ಇಜ್ಜಿ.
ಈ ಟಿಕೆಟ್ ರೆಡ್ ಗುಡು ಪಾಡ್ರ ಈಗ.